ದರೋಡೆಕೋರನ ಚಳಿ ಬಿಡಿಸಿದ್ದಾರೆ ಹುಬ್ಬಳ್ಳಿಯ ಪೊಲೀಸ್ ಕಮಿಷನರ್. ಇದು ಹೇಗೆ ಅಂತ ಹೇಳಿದ್ರೆ ಒಂದು ಅಲರ್ಟ್ ಆಗಿರೋದು ಅಷ್ಟೇ. ಇದು ಹುಬ್ಬಳ್ಳಿ ಧಾರವಾಡದಲ್ಲಿ ಈ ಥರದ್ದು ಮುಂದೆ ದರೋಡೆಗಳು ಕಳ್ಳತನಗಳು ಆಗದೇ ಇರಲಿ ಅಂತ ಇವ್ರು ಏನು ಮಾಡಿದ್ದಾರೆ, ಎಲ್ಲರನ್ನೂ ಪರೇಡ್ ಮಾಡಿಸ್ಬಿಟ್ರು. ಮನೆಗಳರ, ಕಣ್ಣುಗಳರ, ಲೋಕಲ್ ಕೆಲವು ರೌಡಿ ಎಲಿಮೆಂಟ್ಸ್ಗಳ ಎಲ್ಲರನ್ನೂ ಕರೆದ್ರು, ಬನ್ನಿ ನೀವೆಲ್ಲ ಅಂತ ಹೇಳಿ. ಇದೀಗ ಆರೋಪಿಗಳ ಪರೇಡ್ ಮಾಡಿಸ್ಬಿಟ್ಟಿದ್ದಾರೆ. ಯಾರೊಬ್ಬ Tattoo ಹಾಕ್ಕೊಂಡಿದ್ದ, Tattoo ವಿಚಿತ್ರವಾಗಿ ಹಾಕ್ಕೊಂಡಿದ್ನೋ, ವಿಭಿನ್ನವಾಗಿ ಹಾಕ್ಕೊಂಡಿದ್ನೋ, ವಿಕಾರವಾಗಿ ಹಾಕ್ಕೊಂಡಿದ್ನೋ ಗೊತ್ತಿಲ್ಲ, ಅವನಿಗೆ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದಾರೆ ಇವರು. ಅಮ್ಮ ಅಂತ Tattoo ಹಾಕ್ಸ್ಕೊಂಡು ಅಮ್ಮನ ಚೈನ್ ಕೀಳ್ತೀಯಲ್ವ ನೀನು ಅಂತ. ಅವನು ಏನು ಹಾಕ್ಸ್ಕೊಂಡಿದ್ದಾನೆ Tattoo ಅಂದರೆ ಅಮ್ಮ ಅಂತ ಬರ್ಸ್ಕೊಂಡಿದ್ದಂತೆ. ಅಮ್ಮ ಅಮ್ಮ ಅಂತ Tattoo ಹಾಕ್ಸ್ಕೋ, ಅಲ್ಲಿ ಅಮ್ಮಂದಿರು ಓಡಾಡ್ತಾ ಇರ್ತಾರಲ್ಲಪ್ಪ, ಅವ್ರ ಚೈನ್ ಕಿತ್ಕೊಂಡು ಕಳಿಸ್ಬಿಡು, ನಿನಗೆ ಮಾತ್ರ ಅಮ್ಮನ, ಬೇರೆಯವ್ರಿಗೆ ಅಮ್ಮ ಇರಲ್ವಾ ಅಂತ. ಕಳ್ಳತನದ ಆರೋಪಿಗೆ ಲೆಫ್ಟ್ ರೈಟ್ ತೆಗೆದುಕೊಂಡಿದ್ದಾರೆ ಕಮಿಷನರ್ ಶಶಿಕುಮಾರ್ ಅವರು. ಲ್ಯಾಪ್ಟಾಪ್ ಕದ್ದವನಿಗೂ ಇದರಲ್ಲಿ ಎಜುಕೇಷನ್ ಕೊಡಿಸ್ತೀಯ ಅಂತ ಗರಂ ಆಗಿದ್ದಾರೆ. ಯಾರೋ ಲ್ಯಾಪ್ಟಾಪ್ ಕದ್ದುಬಿಟ್ಟ, ಏನು ಕದ್ದಪ್ಪ ಲ್ಯಾಪ್ಟಾಪ್ ನೀನು, ಯಾರಿಗಾದ್ರೂ ಎಜುಕೇಷನ್ನು ಟ್ಯೂಷನ್ ಗೀಷನ್ ಮಾಡ್ತೀಯ ಇದರಲ್ಲಿ ಅಂತ ಹೇಳಿ ಅವನಿಗೂ ಕೂಡ ಅವನ ಮೇಲೆ ಗರಂ ಆಗಿದ್ದಾರೆ. ಸುಲಿಗೆ, ಕಳ್ಳತನ, ದರೋಡೆ ಪ್ರಕರಣಗಳಲ್ಲಿ ಯಾರ್ಯಾರು ಭಾಗಿಯಾಗಿದ್ದರೋ ಆ ಎಲ್ಲರ ಪರೇಡ್ ಮಾಡಿಸಿದ್ದಾರೆ ಇವರು. ಹುಬ್ಬಳ್ಳಿ ಧಾರವಾಡದ 17 ಸ್ಟೇಷನ್ನ 500ಕ್ಕೂ ಹೆಚ್ಚು ಆರೋಪಿಗಳ ಪರೇಡ್ ಇವತ್ತು ನಡೆದಿದೆ.
ಏನು ಇದು? ಲಾಫಿಂಗ್ ಬುದ್ಧ ಕೈ ಮೇಲೆ ಹಾಕ್ಸ್ಕೊ, ಅಟ್ಲೀಸ್ಟ್ ಇಲ್ಲೋ ಇಲ್ಲ ಹಾಕ್ಸ್ಕೊ. ಯಾವ್ದಾದ್ರು ಚೈನ್ ಕೀಳ್ಬೇಕಾದ್ರೆ ಅಡ್ಡ ಬರುತ್ತೆ ಅಟ್ಲೀಸ್ಟ್.
ಇಲ್ಲ ಸರ್, ಅದೆಲ್ಲ ಸರ್, ಮತ್ತೆ ಯಾವ ಮಾಡಿಲ್ಲ.
ಲ್ಯಾಪ್ಟಾಪ್ನರ ನೀವೆಲ್ಲ ಲ್ಯಾಪ್ಟಾಪ್ನರ ಯಾರ್ಯಾರಿದ್ದೀರಿ? ಲ್ಯಾಪ್ಟಾಪ್ ಕೇಸ್ನವ್ರು, ಲ್ಯಾಪ್ಟಾಪ್ ಕೇಸ್ನವ್ರು ಯಾರಿದ್ದಾರೆ? ಕೈ ಎತ್ರಿ.
ಲ್ಯಾಪ್ಟಾಪ್ ಕಳ್ತನ ಕೇಸಲ್ಲಿ.
ಲ್ಯಾಪ್ಟಾಪ್.
ಕೈ ಮಾಡಿ, ಲ್ಯಾಪ್ಟಾಪ್ ಕಳ್ತನ ಕೇಸ್. I ಜೋರ್ಲೆ.
ಎಲ್ಲ ಅಲ್ಲೇ ಕಂಟಿನ್ಯೂ ಮಾಡಿದ್ರೆ ಕೆಲಸ ತೆಗೆದಾಕಿದ್ರ? ಬಿಟ್ಟಿಲ್ಲ, ನಿನ್ ಯಾವನ್ ಬಿಡಿಸ್ತಾನೆ, ತೆಗೆದಾಕಿರ್ತಾರೆ. ಹಾ, ಅದನ್ನ ಹೇಳಿ ಮತ್ತೆ. ಮೂರ್ ಕೇಸ, ಲೇಟೆಸ್ಟ್ ಲ್ಯಾಪ್ಟಾಪ್ ಕೇಸ್. ಲ್ಯಾಪ್ಟಾಪ್ ಕೇಸ್. ಹಾ.